ಟ್ಯಾಬ್ಲೋ ಓಪನ್ ಆಗ್ತಾ ಇದೆ, ಏನ್ ಅನಿಸ್ತಿದೆ?
ಟ್ಯಾಬ್ಲೋ ಓಪನ್ ಜೊತೆಗೆ ಓವರ್ ಆಲ್ ನಮ್ಮ ಪಬ್ಲಿಸಿಟಿ ಪಯಣ ಇದೆಯಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇವತ್ತು ಬೆಳಗ್ಗೆ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದೀವಿ. ಅದು ಅಪ್ಪನ್ ಥ್ರೂ ಮಾಡಿಸಿದೀವಿ. ನಿಮಗೆ ಆನಂದ್ ಆಡಿಯೋ ಥ್ರೂ ಆಗಿದೆ, ಯೂಟ್ಯೂಬ್ ಅಲ್ಲಿ ಸಿಗುತ್ತೆ. ಆ, ಒಂದು ಡೈರೆಕ್ಟರ್ ಒಂದು ಆಸೆ, ನನ್ನ ಒಂದು ಆಸೆ, ಅವ್ರ ಥ್ರೂ ಹಿಂಗ್ ಮಾಡೋಣ ಅಂತ ಒಂದು ಒಂದು ಟೆಕ್ನಿಕಲಿ ಎ ಐ ಯೂಸ್ ಮಾಡ್ಬಿಟ್ಟು ಮಾಡಿದೀವಿ. ತುಂಬಾ ಚೆನ್ನಾಗಿ ಬಂದಿದೆ. ಸೊ ಅಕ್ಟೋಬರ್ ಇಪ್ಪತ್ತೈದು ಆ, ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರನ್ನು ನೋಡಿ ಹಾರೈಸಿ ಅಂತ ಕೇಳ್ಕೊಂತೀನಿ.
ಸರ್, ಈಗ ನ್ಯೂ ಕಮರ್ಸ್ಗೆ ಪ್ರಮೋಷನ್ ಒಂದು ಚಾಲೆಂಜ್, ಹೇಗೆಲ್ಲ ಪ್ಲಾನ್ ನಡೀತಾ ಇದೆ?
ಆ, ನಮ್ಮ ಕೈಯಲ್ಲಿ ಯಾವ್ಯಾವ ತರ ಸಾಧ್ಯ, ಕಂಟೆಂಟ್ಸ್ ವೈಸ್ ಆಗ್ಲಿ, ಇದ್ರ ವೈಸ್ ಆಗ್ಲಿ, ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದೀವಿ. ಆ ಪಬ್ಲಿಸಿಟಿಗೆ ನಿಮಗೆ ಗೊತ್ತು, ಅದಕ್ಕೊಂದು ಎಂಡ್ ಅಂತ ಇಲ್ಲ. ನೀವು ಎಷ್ಟು ದುಡ್ಡು ದುಡ್ಡು ಸುರಿದ್ರು ಅದು ತಿಂತಾನೆ ಇರುತ್ತೆ, ಆ ತರ ಅದು. ಸೊ ನಮ್ಮ ಟೀಮ್ಗಾಗ್ಲಿ, ನಮ್ಮ ಗಾಗ್ಲಿ ಯಾವ ಲೆವೆಲ್ಗೆ ಆಗುತ್ತೆ ಆ ಲೆವೆಲ್ಗೆ ಮಾಡ್ತಾ ಇದೀವಿ. ನಮ್ಮ ತಂದೆ ಮೇಲೆ ಇಟ್ಟಿರೋ ಒಂದು ಅಭಿಮಾನ, ಆ ಪ್ರೀತಿ, ಆ ಇದ್ರಲ್ಲಿ ಒಂದು ಒಳ್ಳೆ ಎಫರ್ಟ್ ನ ಪ್ರೋತ್ಸಾಹ ಮಾಡ್ತಾರೆ ಅನ್ನೋ ಒಂದು ಆಶ್ವಾಸನೆಯಲ್ಲಿ ಇದ್ದೀನಿ. ಅಂಡ್ ಅವರ ಪ್ರೀತಿ, ಅವರ ಆಶೀರ್ವಾದ ಆ, ನಮ್ಮ ತಂದೆ ಮೇಲೆ ಇಷ್ಟು ದಿವಸ ಇತ್ತು, ಆ ಇನ್ನೂ ಇದೆ ಅವರ ಮನಸ್ಸಲ್ಲಿ ಅವ್ರ ಅವ್ರ ಮೇಲೆ ಪ್ರೀತಿ. ಸೊ ಅದೇ ಪ್ರೀತಿ, ಅದೇ ಆಶೀರ್ವಾದ ನನಗೂ ಕೊಡಿ ಅಂತ ಕೇಳ್ಕೊಂತೀನಿ. ಆ ಅಂದ್ರೆ ಆ, ನನಗೆ ಸಿನಿಮಾ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ. ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಅವ್ರಿಗೆ ಕೊಟ್ಟಿರೋ ಆಶೀರ್ವಾದ, ಪ್ರೀತಿ ನನ್ನ ಈ ಸಿನಿಮಾ ನೋಡೋ ಮೂಲಕ ನನಗೂ ಕೊಡಿ. ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಹೇಳಿ, ತಿದ್ಕೊಂತೀನಿ. ಚೆನ್ನಾಗಿ ಮಾಡಿದ್ರೆ ಬೆನ್ ತಟ್ಟಿ. ಸೊ ಓವರ್ ಆಲ್ ನಿಮ್ಮ ಸಪೋರ್ಟ್ ನಮ್ಮ ಟೀಮ್ಗೆ ಇರ್ಲಿ ಅಂತ ಕೇಳ್ಕೊಂತೀನಿ.
ಸಿನಿಮಾದ.
ಮೊದಲನೇದಾಗಿ ನೀವೆಲ್ಲ ಇಲ್ಲಿಗೆ ಬಂದಿರೋದಕ್ಕೆ thank you, thank you so much. And ನಮ್ಮ ಇವತ್ತು ರಿಲೀಸ್ ಡೇಟ್ ಅನೌನ್ಸ್ ಆಗ್ತಿರೋದು ಆ, ಅಣ್ಣಮ್ಮ ತಾಯಿ ಆಶೀರ್ವಾದ ಅಂಡ್ ಕಾಶಿ ಸರ್ ಬಂದ್ ಬೆಳಗ್ಗೆ ವಿಡಿಯೋ ಬಿಟ್ ಅವರ ಆಶೀರ್ವಾದದಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದು ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ಸುದರ್ಶನಾಥ್ ಹಾಗೂ ವೆಂಚರ್ ತ್ರೀ ಇಂದ ನೆಟ್ ಅಡಿಯಲ್ಲಿ ಆ, ಈ ಸಿನಿಮಾ Ellige Payana Yaavudo Daari ನಿರ್ಮಾಣ ಆಗಿದೆ. ಆಮ್, ಇದ್ ನಿರ್ದೇಶಕರಾದ ಕಿರಣ್ ಸೂರ್ಯ ಅವರು ತುಂಬಾ ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಹಾಗೂ ಒಂದು I opener, ಒಂದು ಅವೇರ್ನೆಸ್ ನ ಜನರಿಗೆ ಹೇಳೋದಕ್ಕೆ ಈ ಸಿನಿಮಾ ಮುಖಾಂತರ ಹೀಸ್ ಟ್ರೈಯಿಂಗ್. ಸೊ ಅದು ನೀವು ಎಲ್ಲರೂ ನೋಡಿ ಈ ಸಿನಿಮಾನ ಇದೇ ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ಸಿನಿಮಾ ನೋಡಿ.
ಸರ್, ಅಮರ್ ಬಗ್ಗೆ ಹೇಳಿ ಸರ್.
ಆ ಹಾ, ಖಂಡಿತವಾಗ್ಲೂ ಹೇಳ್ತೀನಿ, ಖಂಡಿತವಾಗ್ಲೂ ಹೇಳ್ತೀನಿ.
ಅಮರ್ ಬಗ್ಗೆ ಅದೇ ಮೇನ್ ಕಥ.
ಬಟ್ ಅದಕ್ಕಿಂತ ಮುಂಚೆ ನೀವು ಥಿಯೇಟರ್ಗೆ ಬರ್ಬೇಕು ಅಂತ ನಾನು ಕೇಳ್ಕೊತೀನಿ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಅಕ್ಷರ ಅನ್ನೋ ಒಂದು ಪಾತ್ರ ತುಂಬಾ ವಾಗಿ ಅಂಡ್ ತುಂಬಾ ಒಂದು ಮೆಚೂರ್ಡ್ ಇಂಪಾರ್ಟೆಂಟ್ ಅಂತ ಹೇಳ್ಬಹುದು. ಆ, ಈ ಸಿನಿಮಾದಲ್ಲಿ ಆ ಅಕ್ಷರನ ನಾನು ಜೀವಿಸಿದೀನಿ ಅಂತಾನೆ ಹೇಳ್ಬೋದು. ಆ ಜಿ ನಾನೇನ್ ಎಕ್ಸ್ಪೀರಿಯನ್ಸ್ ಮಾಡಿದೀನೋ ಆ ಒಂದು ಪಾತ್ರನ ನೀವೆಲ್ಲರೂ ಆ ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ಅಕ್ಷರ ಅನ್ನೋ ಒಂದು ಪಾತ್ರನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ. ಅಂಡ್ ಬರೀ ಅಕ್ಷರ ಅನ್ನೋ ಒಂದು ಪಾತ್ರ ಅಲ್ಲ, each and every characters, Amar ಆಗಿರ್ಬೋದು, ಆಮ್, ಆ, ಸಂಪತ್ ಅನ್ನೋ ಒಂದು ಕ್ಯಾರೆಕ್ಟರ್ ಆಗಿರ್ಬೋದು, ಇಮ್ರಾನ್ ಅನ್ನೋ ಒಂದು ಕ್ಯಾರೆಕ್ಟರ್ ಆಗಿರ್ಬೋದು, ನೀತು, ಹೀಗೆ ಆ, ಹಲವಾರು ಕ್ಯಾರೆಕ್ಟರ್ಸ್ನ ತುಂಬಾನೇ ಅಚ್ಚುಕಟ್ಟಾಗಿ ಆಮ್, ಆಮ್, ಏನು ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬಹುದು. ಸೊ ಅದನ್ನ ನೀವೆಲ್ಲರೂ ಚಿತ್ರಮಂದಿರಕ್ಕೆ ಬಂದು ನಿಮ್ಮ ಆಶೀರ್ವಾದ ಕೊಟ್ಟು ನಮ್ಮನ್ನ ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ.
ಇದೆಲ್ಲ ಅದರ ಕಾಂಟೆಸಾ ಗಾಡಿ ಇದೆ. ಆ ಕಾಂಟೆಸಾ ಗಾಡಿ ಅಮರ್ ಮತ್ತೆ ಅಕ್ಷರ ಒಂದು ಕಥೆನ ಹೇಳುತ್ತೆ ಸರ್. ಅಂದ್ರೆ ನೀವು ಕ್ಯಾಮ್ರಾ ಹಿಡಿದೀರಾ, ಆ ಕ್ಯಾಮ್ರಾ ಡಿಸೈಡ್ ಮಾಡೋಕ್ಕಾಗಲ್ಲ, ಚಾನ್ಸೇ ಇಲ್ಲ. ಸೊ ನೀವು ಏನ್ ಒಬ್ರನ್ನ ನೋಡಿ ಅವ್ರು ಹಿಂಗೆ ಅಂದ್ರೆ ನಿಮ್ಮ ಹೆಸರು ಸರ್? ದರ್ಶನ್. ದರ್ಶನ್ ಇವತ್ತೇ ನಾನು ನಿಮ್ಮನ್ನ ಮೀಟ್ ಮಾಡಿದ್ದು. ಸೊ ನಿಮ್ಮನ್ನ ಮೀಟ್ ಮಾಡಿದ ತಕ್ಷಣ ನಿಮ್ ಜಡ್ಜ್ ಮಾಡೋಕ್ಕಾಗಲ್ಲ. ನಾನು ನಿಮ್ಮನ್ನ ಜಡ್ಜ್ ಮಾಡ್ಬಿಟ್ಟೆ ಅನ್ಕೊಳ್ಳಿ, ನಾನು ಸಾವಿರ ಹೇಳ್ಬೋದು ನಿಮ್ಮ ಬಗ್ಗೆ. ಆ ಈ ಎರಡು ಕ್ಯಾರೆಕ್ಟರ್ ಹಂಗೆ ಈ ಥರ ಸರ್. ಅಷ್ಟು ಬಿಟ್ಟು ಇನ್ನೇನು ಕತೆ ಬಿಟ್ಕೊಡಕ್ಕೆ. Thank you sir.
ನಿಮ್ಗೆ ಏನ್ ಅನ್ಸುತ್ತೆ?
ಎಲ್ಲರಿಗೂ ನಮಸ್ಕಾರ. ಆ, ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯ ಸಮಸ್ತ ಕನ್ನಡ ನಾಡಿನ ಜೊತೆಗೆ. ಆ್ಯಕ್ಚುಲಿ ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀವಿ. ಸರ್ಪ್ರೈಸ್ ಇತ್ತು ಇಷ್ಟು ದಿನ. ಆ, ಇಪ್ಪತ್ತೈದನೇ ತಾರೀಕು ಇದೇ ತಿಂಗಳು ಅಕ್ಟೋಬರ್ ರಿಲೀಸ್ಗೆ ರೆಡಿ ಇದೆ. ಸೊ ನಾನು ಇದರಲ್ಲಿ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಸಂಪತ್ ಲೂಯಿಸ್ ಅಂತ. ಆರ್ಟಿಸ್ಟ್ ಕ್ಯಾರೆಕ್ಟರ್, ಅಂದರೆ ಪೇಂಟರ್ ಅಂತ ಹೇಳಿದ್ರು. ನಾನು ಫಸ್ಟ್ ಆರ್ಟಿಸ್ಟ್ ಅಂದ್ಕೊಂಡೆ, ಆಮೇಲೆ ಗೊತ್ತಾಯ್ತು ಮನೆ ಗೋಡೆಗೆ ಪೇಂಟ್ ಹೊಡೆಯೋನು ಅಂತ. ಸೊ ಅದ್ರಲ್ಲಿ ಏನ್ ನೆಗೆಟಿವ್ ಮಾಡ್ಬೋದು ಅನ್ನೋದನ್ನ ಸಿನಿಮಾಲೇ ನೋಡಿ ತಿಳ್ಕೊಬೇಕಾಗುತ್ತೆ. ಸೊ ತುಂಬಾ ಚೆನ್ನಾಗಿದೆ ಕ್ಯಾರೆಕ್ಟರ್, ಕತೆ ತುಂಬಾ ಚೆನ್ನಾಗಿದೆ, thriller movie. Thank you. Thank you.